ಜಾಕಿರ್ ಹುಸೇನ್ ಅವರೇ, ನಮಸ್ಕಾರ. ಇವತ್ತಿನ ದಿವಸ ನಿಮ್ಮ ಮುಸ್ಲಿಂ ಬಾಂಧವರು ಏನಿದ್ದೀರಾ, ಹಿರಿಯರು ಮುಸ್ಲಿಂ ಸಂಘಟನೆಯಲ್ಲಿ ಇಷ್ಟು ಒಳ್ಳೆ ಅತ್ಯುತ್ತಮ ಕಾರ್ಯ ಮಾಡಿದ್ದೀರಾ. ಒಳ್ಳೆ ನಿಮ್ಮ ಮುಸಲ್ಮಾನ್ ಬಾಂಧವರು, ವಿದ್ಯಾವಂತರು ಎಲ್ಲರೂ ಸೇರಿದ್ದೀರಾ. ಬಟ್ ರಾಜಕೀಯದಲ್ಲಿ ನೀವು ಏನಿದ್ದೀರೋ, ಮೇಲು ಫಿಮೇಲು, ಹೆಣ್ಮಕ್ಳು ಗಂಡ್ಮಕ್ಳು ಒಂದು ಜಾಸ್ತಿ ಆಸಕ್ತಿ ತಗೋಬೇಕು. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಜಾಕೀರ್ ಹುಸೇನ್ ಅವರೇ?
ಕಾರ್ಪೆಂಟರ್ ಕೆಲಸ, ಫರ್ನಿಚರ್ ಕೆಲಸ ಮಾಡ್ಕೊಂಡು ಇಲ್ಲಿ ಟ್ಯಾನಿ ರೋಡು, ಅಂಬೇಡ್ಕರ್ ನಗರ, ಆಮೇಲೆ ಇಲ್ಲಿ ಆನಂದ್ ಥಿಯೇಟರ್, ಆಮೇಲೆ ಎಲ್ಲ ಪೂರ್ತಿ ಒಳ್ಳೆ ಕಷ್ಟಪಟ್ಟು ಎಲ್ಲ ಕಾರ್ಮಿಕರು ಇಲ್ಲಿ ಇವರೆಲ್ಲ ಕಾರ್ಮಿಕರು ಏನು ಮುಸ್ಲಿಮ್ಸ್ ಬರ್ತಾರೆ, ಅವರಿಗೆ ಏನು ಓಟ್ ಹಾಕೊಳಕ್ಕೆ ಮಾತ್ರ ಸರ್ಕಾರ ಬೇಕು. ಆಮೇಲೆ ಅವ್ರಿಗೇನು ಸವಲತ್ತು ಇರೋಲ್ಲ. ರೇಷನ್ ಕಾರ್ಡ್ ಇರ್ಬೋದು, ಲೇಬರ್ ಕಾರ್ಡ್ ಇರ್ಬೋದು, ಆಮೇಲೆ ಇತ್ಯಾದಿ ಸವಲತ್ತು ಅವ್ರು ಕೊಡಲ್ಲ. ಬರೇ ಬಳಸ್ಕೊಂತಾರೆ. ಬಳಸ್ಕೊಂಡು ಅವ್ರು ಬರೇ ಓಟ್ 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 ಕೊಟ್ಟು ಅವರು ಹೋಗ್ಬಿಡ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ. ಅವರು ನಮ್ಮ ಸಾಹೇಬರು, ನಮ್ಮ ಲೀಡರ್, ನಮ್ಮ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮುಸ್ಲಿಂ ಸಂಘದ ಅಧ್ಯಕ್ಷರು ಬಶೀರ್ ಸಾಹೇಬರು ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲ ವಿಚಾರ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಬರೇ ಫರೀದ್ ಬೈ ಬಗ್ಗೆ, ಇಲ್ಲಿ ಕಾರ್ಮಿಕರ ಬಗ್ಗೆ ನಾನು ಹೇಳೋದು ಇಷ್ಟಪಡ್ತಿದ್ದೇನೆ. ನಾನು ಇಲ್ಲಿ ಭಾಳ ಇಲ್ಲಿ ಒಂದು ನಾಲ್ಕೈದು ಏರಿಯಾ, ಶಿವಾಜಿನಗರದಿಂದ ಇಲ್ಲಿ ಟ್ಯಾನಿ ರೋಡ್, ಅಂಬೇಡ್ಕರ್, ಆಮೇಲೆ DG ಇರ್ಬೋದು, ಅಲ್ಲಿ ಭಾಳ ಬಡವರಿದ್ದಾರೆ. ಇದು MLA Srinivasa Murthy ಅವರು ಗೆದ್ದಿದ್ದಾರೆ. ಅಲ್ಲಿ ಮನೆ ಮನೆಗೆ ಹೋಗಿ ವಿಚಾರಿಸಿದ್ರೆ ಭಾಳ ಒಳ್ಳೆಯದಂತ ಅದು ಓಟ್ ಹಾಕಿದ್ದಾರೆ. 80% ಜನ ಇದ್ದಾರೆ, ಮುಸ್ಲಿಮ್ಸ್ ಜನ ಇದ್ದಾರೆ ಇಲ್ಲಿ. ಭಾಳ ಪ್ರತಿಯೊಂದು ಸತಿ ಕಾಂಗ್ರೆಸ್ ಬರ್ತದೆ. ಕಾಂಗ್ರೆಸ್ ಬೇರೆ ಯಾವುದು ಆ ಶ್ರೀನಿವಾಸ್ ಅವರು ಇದ್ರು ಹೆಚ್ಚು ಕಡಿಮೆ ಆಯ್ತು. ಇವಾಗ ಇವರು ಶ್ರೀನಿವಾಸ್ ಇದ್ದಾರೆ, ಇವರು ಓಟ್ ತಗೊಂತಿದ್ದಾರೆ. ಇವರು ವಿಚಾರ, ಇವರು ಕೆಲಸ ಮಾಡಬೇಕು. ಚರಂಡಿ ಇರ್ಬೋದು, ಅವರು ರೇಷನ್ ಕಾರ್ಡ್ ಇರ್ಬೋದು, ಭಾಳ ಬಡವರು, ಭಾಳ ಅತಿ ಬಡವರು ಇರೋದು ಇಲ್ಲಿ ಮುಸ್ಲಿಂ ಜನಗಳು. ಅದು ಇಷ್ಟಪಡ್ತೀನಿ. ಇಲ್ಲ ನಮ್ಮ ಈ ಸಂದರ್ಭದಲ್ಲಿ ನಮ್ಮ ಮೇಡಮ್ ಅವರು 25 ವರ್ಷ ನಾನು ನೋಡ್ದಂಗೆ 25 ವರ್ಷ ಸಖತ್ತಾಗಿ ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ನಲ್ಲಿ.
ಅವರು ಬೇರೆ ಯಾರ್ಯಾರಿಗೂ ಅಡ್ಜಸ್ಟ್ಮೆಂಟು ಏನೋ ಗೊತ್ತಿಲ್ಲ ಲೀಡರ್ಗೆ, ಅವರು ಬಂದೇ ರಾಜ್ಯಾಧ್ಯಕ್ಷ ಮಾಡಿದ್ರು ಮಹಿಳಾದಲ್ಲಿ. ಅದರಿಂದ ಅವ್ರಿಗೂ ಕಿವಿ ಮಾತು ಹೇಳ್ತಿದ್ದೀನಿ, ರಾಜ್ಯಾಧ್ಯಕ್ಷರಿಗೆ DK Shivakumar ಇರ್ಬೋದು, ಅವರು ಸಿದ್ದರಾಮಯ್ಯ ಇರ್ಬೋದು, ಇಂಥವ್ರಿಗೆ ಕೊಡ್ರಿ, ಇಂಥವ್ರು ಕೊಡ್ರಿ, ಕೆಲಸ ಮಾಡಿದ್ದಾರೆ ನಿಮ್ಮ ಹತ್ರ. ಇವರೆಲ್ಲ ಮನೆ ಮಠ ಎಲ್ಲ ಆಸ್ತಿ ಕಳ್ಕೊಂಡಿದ್ದಾರೆ ಆ ರಾಜಕೀಯ ಒಂದು ಏನೋ ಬೆಳಿಬೇಕು ಅಂತೇಳಿ. ಇವರು ಒಳ್ಳೆ ಆಮೇಲೆ ಧರ್ಮ ಬದಲಾವಣೆ ಮಾಡಿ ಮುಸ್ಲಿಂ ಜನಗಳಲ್ಲಿ ಇದ್ದಾರೆ. ಮುಸ್ಲಿಂ ಜನ, ಮುಸ್ಲಿಮ್ಸ್ ಕನ್ವರ್ಟ್ ಮುಸ್ಲಿಮ್ಸು ಇವ್ರ ಬಗ್ಗೆ ಅದು ಇಷ್ಟಪಡ್ತೀನಿ. ಭಾಳ ಇವಾಗ ಊಟದ ಟೈಮ್ ಆಗೈತೆ.
ಸರ್, ಇನ್ನೊಂದು ಕಡೆ ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಜಾಕಿರ್ ಹುಸೇನ್ ಅವರೇ, ನಿಮ್ಮದ್ರಲ್ಲಿ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಬಟ್ ಅವರು ಏನು ಅಂದರೆ ಭಾರಿ IT BT software ಕಂಪ್ನಿಗಳಿಗೆಲ್ಲ ಕೆಲಸಕ್ಕೆ ಹೋಗ್ತಾರೆ.
ಹಾಂ, ಇನ್ನೊಂದು. ಹಾಂ ಸರ್. ಹಾಂ
ಓಕೆ, ಗುಡ್. ಬಟ್ ಈ ಥರ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ, ಈ ಥರ ಕಾರ್ಯಕ್ರಮಗಳು ಅಲ್ಲಲ್ಲಿ ನಡಿಬೇಕು, ಬಟ್ ಜಾಸ್ತಿ ಆದಷ್ಟು ರೀಚ್ ಆಗಬೇಕು. ಅದಕ್ಕೋಸ್ಕರ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇವಾಗ ಹೆಣ್ಮಕ್ಳು ಏನಿದ್ದಾರೆ ನಮ್ಮ IT ಇದ್ರಾಗೆಲ್ಲ ಪೂರ್ತಿ ಶಾಲೆ ಎಲ್ಲ ಪೂರ್ತಿ ರೆಡಿ ಇದ್ದಾರೆ. ನಮ್ಮ ಗಂಡು ಮಕ್ಕಳು ಏನಿದ್ದಾರೆ, ಕಾರ್ಮಿಕರಿದ್ದಾರೆ. ಕಾರ್ಮಿಕರ ವಿದ್ಯಾಭ್ಯಾಸ ಗಂಡು ಮಕ್ಕಳಿಗೆ ಇಲ್ಲ. ಹೆಣ್ಣುಮಕ್ಕಳು ಓದ್ತಿದ್ದಾರೆ ಚೆನ್ನಾಗಿ, ಅವರು ಓದಿ ಮನ್ಯಾಗಿದ್ದಾರೆ, ಕೆಲಸ ಕೊಡ್ತಾ ಇಲ್ಲ. ಈ ರಾಜಕೀಯ ಇವಾಗ 80% ಓಟ್ ಆಗಿದ್ವಿ ನಾವು ಈ ಸತಿ. 80% ಮುಸ್ಲಿಂ ಜನ ಕಾಂಗ್ರೆಸ್ ಬರಬೇಕು ಅಂದರೆ ನಮ್ಮದೇ ಕಾರಣ, ನಮ್ಮದೇ 35 ಸೀಟು, 135 ಸೀಟ್ ಬಂದಿದಾವಂದರೆ ನಮ್ಮ ಹೆಸರು ಇರ್ಬೇಕು ಅವರು. ನಮ್ಮ ರಾಜ್ಯಾಧ್ಯಕ್ಷ ಏನಿದ್ದಾರೆ ಬಶೀರ್ ಅಹಮದ್ ಅವರು ರಿಸರ್ವೇಷನ್ ಕೊಡ್ಬೇಕು ನಮಗೆ. ಅದು ಅವರು ಗಮನ ಇಟ್ಕೋಬೇಕು. ಸುಮ್ಮನೆ ಭಾಷಣ ಬಿಗದಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಒಂದು 25,000 ಜನ ನಾವು ಸೇರಿಸಿ ನಾವು ಏನು ಪಾಠ ಕಲಿಬೇಕು ಅವ್ರಿಗೆ ಕಲಿಸ್ತೀವಿ. ಎಚ್ಚರಿಕೆ
ಸರ್, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಏನಿದ್ರು, ಉಪಮುಖ್ಯಮಂತ್ರಿಗಳು DK Shivakumar ಏನಿದೆಯೋ, ನಿಮ್ಮ ಮುಸ್ಲಿಂ ಬಾಂಧವ್ರ ಬಗ್ಗೆ ಭಾಳಷ್ಟು ಪ್ರೀತಿ ವಿಶ್ವಾಸ ಇದೆ.
ಸರ್. ಇಬ್ಬರು
ನೀವು ಅವ್ರ ಹತ್ರ ಕೂತ್ಕೊಂಡು ಒಂದು ದಿವಸ ಮೀಟಿಂಗ್ ಮಾಡಬೇಕು.
ಸರ್, ಅದು 100% ಇವಾಗ ನಾವು 100% ಮಾಡ್ತೀವಿ ಸರ್. ಇವಾಗ ನಾವು ಕೆಲಸ ಮಾಡಿ ತೋರಿಸ್ತಿದ್ದೀವಿ. ಇಡೀ ಇಡೀ ಕರ್ನಾಟಕದಲ್ಲಿ ನಾವು ಮುಸ್ಲಿಂ ಜನ ಎಷ್ಟಿದ್ದಾವೆ, ಎಷ್ಟು ಮೆಂಬರ್ ಮಾಡಿದ್ದೀವಿ, ಎಷ್ಟು ನಾವು ಕಾರ್ಯ ಮಾಡ್ತೀವಿ ಅಂತ ತೋರಿಸ್ತೀವಿ. ಅವ್ರ ಹತ್ರ ಹೋಗ್ತಿದ್ವಿ. ಇವಾಗ ನಾವು ಬೆಳಗಾಂಗೆ ಹೋಗ್ತೀವಿ. ಈ ವಾರದಾಗೆ ಬೆಳಗಾಂಗೆ ಹೋಗಿ ಒಂದು ಮನವಿ ಪತ್ರ ಕೊಡ್ತೀವಿ ಮುಸ್ಲಿಂ ಜನಗಳದ್ದು, ಮತ್ತು ಯಾವ್ಯಾವ ಪೋಸ್ಟ್ ಬಗ್ಗೆ, ಮತ್ತು ನಮಗೊಂದು 4-5 ಅವರು ಪೋಸ್ಟ್ ಕೊಡ್ಬೇಕು.